ಲವದಲ್ಲಿ ಮೊದಲನೇ ನುಡಿ ಇದೆಯಲ್ಲ, ಆ ಮೊದಲ ನುಡಿಯನ್ನ ಯಾವ್ಯಾವ ರೂಪದಲ್ಲಿ ಹೇಳಿದ್ರೆ ಯಾವ್ಯಾವ ಮಕ್ಕಳು ಹೆಂಗೆ ಕಲಿತಾರೆ ಅಂತಕ್ಕಂಥದ್ದನ್ನು ನೋಡೋಣ. ಓಕೆ, ಮೊದಲನೇದಾಗಿ ನಾವು ನೇರವಾಗಿ ಹರಿಕತೆ ರೂಪದಲ್ಲಿ ಹೇಳ್ಬಿಟ್ರೆ ಹೆಂಗ? ಹರಿಕತೆ ರೂಪದಲ್ಲಿ ಒಂದಾನೊಂದು ಕಾಲದಲ್ಲಿ ಶ್ರೀರಾಮಕೃಷ್ಣ ಪರಮಾತ್ಮ, ಕೃಷ್ಣನ ರೂಪ, ಪರಮಾತ್ಮನ ರೂಪ, ಶ್ರೀಕೃಷ್ಣ ಪರಮಾತ್ಮನ ರೂಪ, ಆತನ ರೂಪ ಯಾರಂತಂದ್ರೆ ಶ್ರೀರಾಮ. ಶ್ರೀರಾಮನ ಕುದುರೆಯು ಆ ಒಂದು ಅಶ್ವಮೇಧ ಯಾಗದಲ್ಲಿ ತೊಡಗಿರ್ತಕ್ಕಂಥ ಸಂದರ್ಭದಲ್ಲಿ ಅಶ್ವಮೇಧ ಯಾಗ ಮಾಡುತ್ತಾ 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 ಭೂಲೋಕದಲ್ಲಿರ್ತಕ್ಕಂಥ ರಾಜ ಮಹಾರಾಜರೆಲ್ಲ ಸೇರಿ ಅದಕ್ಕೆ ನಮಸ್ಕಾರ ಮಾಡಿ ಮುಂದಕ್ಕೆ ಕಳಿಸುತ್ತಿದ್ದರಂತೆ. ಆದರೆ ವಾಲ್ಮೀಕಿ ನಿಜಾಶ್ರಮದಲ್ಲಿ ಹಚ್ಚ ಹಸಿರಾಗಿ ಬೆಳೆದಿರ್ತಕ್ಕಂಥ ಹುಲ್ಲನ್ನ ನೋಡಿ ಆ ಕುದುರೆಯು ಹೋಗಿತಂತೆ. ಜೈ ರಾಮ ಶ್ರೀರಾಮ ಶ್ರೀರಾಮ ಜೈ ರಾಮ ಜೈ ರಾಮ ಶ್ರೀರಾಮ. ಹೋಯಿತಂತೆ ಕುದುರೆ. ಅವತ್ತಿನ ತೋಟಗಾವಲಿಗೆ ವೀರಲವನು ನಿಂತುಕೊಂಡಿರ್ತಾನೆ. ವೀರಲವನು ನಿಂತುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅವತ್ತಿನ ದಿನ ಆ ಕುದುರೆಯನ್ನ ನೋಡಿ ಆ ವೀರಲವನು ಭಯಂಕರ ಸಿಟ್ಟಿಗೆದ್ದನಂತೆ. ಶ್ರೀರಾಮ ಶ್ರೀರಾಮ ಜಯರಾಮ ಜಯರಾಮ ಎನ್ನುತ್ತ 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 ಓಡಿ ಬಂದನಂತೆ. ಅದೇ ಮೊದಲನೇ ನುಡಿಯನ್ನ ಹಿಂದೂಸ್ತಾನಿ ಸಂಗೀತದಲ್ಲಿ ಹೇಳೋದಾದ್ರೆ ರಾಮ ರಮಣ ರಾಮನ ಕುದುರೆ ಕುದುರೆಯೆಂದು ಭೂಲೋಕದಲ್ಲಿ ರಾಜ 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 ಮಹಾರಾಜರೆಲ್ಲ ನಮಸ್ಕರಿಸುತ್ತಾ ಕಳಿಸಿದರು, ಆ ಕಳಿಸಿದರು, ಆ ಕಳಿಸಿದರು. ಇದೇ ನುಡಿಯನ್ನ ನಾಟಕ ರೂಪದಲ್ಲಿ ಹೇಳ್ಬಿಟ್ರೆ ಹೆಂಗೆ? ಒಂದಾನೊಂದು ಕಾಲದಲ್ಲಿ ಶ್ರೀರಾಮನ ಕುದುರೆ ಅಶ್ವಮೇಧ ಯಾಗ ಮಾಡುತ್ತಿರಲು ರಾಜ ಮಹಾರಾಜರೆಲ್ಲರೂ ಅದಕ್ಕೆ ನಮಸ್ಕಾರ ಮಾಡಿ ಬೀಳ್ಕೊಡುತ್ತಾರೆ. ಆದರೆ ಒಂದು ದಿವಸ ವಾಲ್ಮೀಕಿಯ ನಿಜ ಆಶ್ರಮಕ್ಕೆ ಒಕ್ಕಿತಂತೆ ಕುದುರೆ. ಆ ಒಕ್ಕಾಗ ಅವತ್ತಿನ ತೋಟದ ಕಾವಲಿಗೆ ಶ್ರೀ ಲವನು ತೋಟದ ಗಾವಲಿಗೆ ನಿಂತಿದ್ದನು. ತೋಟದ ಗಾವಲಿಗೆ ನಿಂತಿರ್ತಕ್ಕಂಥ ಲವನು ಆ ಕುದುರೆಯನ್ನು ನೋಡಿ ಸಿಟ್ಟಿಗದ್ದೇಳದನು.
ಏನ ಇದನ್ನ ಪಾಪ್ ಸಾಂಗ್ ಮುಖಾಂತರ ಆಡಿದ್ರೆ ಹೆಂಗಿರುತ್ತ ಅಂತ. ಬಲ್ಗೈಯ ನೃಪರಂಜಿ ತಡೆಯದೆ ರಘುಧ್ವಾನ ಸೊಲ್ಗೇಳಿ ನಮಿಸಲ್ ಇಳೆಯೋಳು ಚರಿಸು ತದ್ವರದ ನಲ್ಗುದುರೆ ಬಂದು ವಾಲ್ಮೀಕಿ ನಿಜಾಶ್ರಮದ ವಿನಿಯೋಗದ ಉಪವನದೊಳು ಒಕ್ಕಡೆ ಏನಾಯ್ತು ಅದನ್ನ ರಾಜ್ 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 ರಾಜ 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 ಮಹಾರಾಜ ರಾಜ ಮಹಾರಾಜರೆಲ್ಲ ಆ ಕುದುರೆಗೆ ನಮಸ್ಕರಿಸಿ ಯಾ, ಆ ಕುದುರೆಗೆ ನಮಸ್ಕರಿಸಿ ಯಾ. ಕಳಿಸಿದರು ಯಾ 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 ಯಾ. ಆ ಉಪವನ ವಾಕಿತು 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 ಯಾ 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 ಯಾ. ಲವನು ಅವತ್ತು ಯಾ ಯಾ, ಲವನು ಅವತ್ತು ಯಾ ಯಾ ಲವ. ಕುದುರೆ ನೋಡಿದ ಸಿಟ್ಟಿಗದ್ದ, ಕುದುರೆ ನೋಡಿದ ಸಿಟ್ಟಿಗದ್ದ ಯಾ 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 ಯಾ. ಇನ್ನು ಸತ್ತವ್ರ ಮನೆ ಮುಂದೆ ಅಳ್ತಿರ್ತಾರಲ್ಲ, ಅವಾಗ ನೋಡ್ಬೇಕು. ಸತ್ತವ್ರ ಮನೆ ಮುಂದೆ ಅಳ್ತಿರ್ತಾರಲ್ಲ, ಅವಾಗ ಈ ವೀರಲವ ಕತೆ ಹೇಳಿದ್ರೆ ಹೆಂಗಾಗುತ್ತ? ಅಯ್ಯಯ್ಯಯ್ಯೋ, ನಿನ್ನೆ ಮೊನ್ನೆ ಕುದುರೆ ಹೋಗಿತ್ತ ಯವ್ವ, ಇದಕ್ಕೇನು ಬಂದಿತ್ತ ಶಟಿ ಮೇಲೆ ಎಲ್ಲರೂ ನಮಸ್ಕಾರ ಮಾಡ್ತಿದ್ರು, ಇದು ನಮಸ್ಕಾರ ಮಾಡಲಿಲ್ಲ ಯವ್ವ, ಇದು ಕುದುರೆನ ಕಟ್ಟಾಕಿ ಬಿಡ್ತೇವೆ ಯವ್ವ, ನಾನೇ ಮಾಡ್ಲೆ ಬಕ್ಕ ಬಾರ್ಲಿ ಬಡ್ಲಿ. ರಾಜರೆಲ್ಲರೂ ಕುದುರೆನಿಗೆ ನಮಸ್ಕಾರ ಮಾಡಿದ್ರೆ ಕಟ್ಟಾಕಿ ಬಿಡ್ತೀವಿ ಯವ್ವ. ವಾಲ್ಮೀಕಿ ಆಶ್ರಮಕ್ಕೆ ಹೋದಾಗ ಅಲ್ಲಾದ್ರೂ ಲವನ ಇದ್ನ ಯವ್ವ, ಲವನ ಮಾತನ್ನ ಕೇಳಲಿಲ್ಲ ಯವ್ವ, ಏನು ಮಾಡಲಿ ಯವ್ವ. ಅವತ್ತು ಲವ ಕಟ್ಟಾಕಿ ಕುದುರೆನ ಗೆದ್ನೋ ಯವ್ವ, ಸಿಟ್ಟು ಬಂದು ಏನು ಮಾಡ್ತಾನೋ ಯವ್ವ, ಏನು ಮಾಡಲಿ ಯವ್ವ.